ಎಲ್ಲರಿಗೂ ನಮಸ್ಕಾರ. 2024 ಮತ್ತು 25ನೇ ಸಾಲಿನಲ್ಲಿ SSLCಯಲ್ಲಿ ಉತ್ತೀರ್ಣರಾಗಿ ತೇರ್ಗಡೆಯನ್ನು ಹೊಂದಿರತಕ್ಕಂಥ ವಿದ್ಯಾರ್ಥಿಗಳಿಗೆ, ಅದೇ ರೀತಿ ದ್ವಿತೀಯ PUCಯಲ್ಲೂ ಕೂಡ ಉತ್ತೀರ್ಣವಾಗಿ ತೇರ್ಗಡೆಯನ್ನು ಹೊಂದಿರತಕ್ಕಂಥ ವಿದ್ಯಾರ್ಥಿಗಳಿಗೆ ಶಿಷ್ಯವೇತನ ಅಂದರೆ scholarship ಅನ್ನ ಒದಗಿಸುವ ಕಾರ್ಯ ಬಾಗಲಕೋಟೆಯಲ್ಲಿ ಜಿಲ್ಲೆಯಲ್ಲಿ ಬರ್ತಕ್ಕಂತಹ ಗೋದಾವರಿ ಬಯೋ ರಿಫೈನರಿ ಸುಗರ್ಸ್ ಲಿಮಿಟೆಡ್ ಸಮೀರ್ವಾಡಿಯವರು ಪ್ರತಿ ವರ್ಷದಂತೆ ಸುಮಾರು 2001ರಿಂದ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ, ಅಂದರೆ ಆರ್ಥಿಕವಾಗಿ ಹಿಂದುಳಿದಂತಹ ವಿದ್ಯಾರ್ಥಿಗಳಿಗೆ scholarship ಅನ್ನ ಕೊಡುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ. ಗೋದಾವರಿ ಬಯೋ ರಿಫೈನರೀಸ್ ಅದೇ ರೀತಿ ಸೋಮಯ್ಯ ವಿದ್ಯಾವಿಹಾರ ಟ್ರಸ್ಟ್ ಮುಖಾಂತರ 2024-25ನೇ ಸಾಲಿನಲ್ಲಿ ತೇರ್ಗಡೆಯನ್ನ ಹೊಂದಿರತಕ್ಕಂತಹ ವಿದ್ಯಾರ್ಥಿಗಳಿಗೆ ಈಗಾಗಲೇ ಅರ್ಜಿಯನ್ನ ಕರೆದ ಇದ್ದಾರೆ. ಈ ಅರ್ಜಿಗೆ ಕೊನೆಯ ದಿನಾಂಕ ಇದೇ ಜೂನ್ 30 ಕೊನೆಯ ದಿನಾಂಕ ಆಗಿರುತ್ತೆ. ಆರ್ಥಿಕವಾಗಿ ಸಬಲರಲ್ಲದ, ಅದೇ ರೀತಿ 10ನೇ ತರಗತಿ ಮತ್ತು ದ್ವಿತೀಯ PUCಯಲ್ಲಿ ಉತ್ತೀರ್ಣವಾಗಿ ತೇರ್ಗಡೆಯನ್ನ ಹೊಂದಿರತಕ್ಕಂತಹ ಎಲ್ಲಾ ವಿದ್ಯಾರ್ಥಿಗಳಿಗೂ ಕೂಡ scholarship ಅನ್ನ ಕೊಡುವಂತ ಕೆಲಸವನ್ನ ಗೋದಾವರಿ ಬಯೋ ರಿಫೈನರೀಸ್ ಅದೇ ರೀತಿ ಸೋಮಯ್ಯ ವಿದ್ಯಾವಿಹಾರ ಟ್ರಸ್ಟ್ನವರು ಮಾಡ್ತಾ ಇದ್ದಾರೆ. ಈ ಅರ್ಜಿಯನ್ನ ಸಲ್ಲಿಸೋದಕ್ಕೆ ಕೊನೆಯ ದಿನಾಂಕ ಇದೇ ಜೂನ್ 30 ಕೊನೆ ದಿನಾಂಕ ಆಗಿರುತ್ತೆ. ಆನ್ಲೈನ್ ಮುಖಾಂತರ ಹೆಲ್ಪ್ ಚೈಲ್ಡ್ ವೆಬ್ ಮುಖಾಂತರ ತಾವೆಲ್ಲರೂ ಅರ್ಜಿಯನ್ನ ಸಲ್ಲಿಸಬಹುದು. ಅದೇ ರೀತಿ ಆನ್ಲೈನ್ ಮುಖಾಂತರ ಅರ್ಜಿಯನ್ನ ಸಲ್ಲಿಸಿದಂತಹ ವಿದ್ಯಾರ್ಥಿಗಳಿಗೆ ಗೋದಾವರಿ ಬಯೋ ರಿಫೈನರಿ ಸುಗರ್ಸ್ ಲಿಮಿಟೆಡ್ ಇವರು ಪರೀಕ್ಷೆಯನ್ನ ಏರ್ಪಡಿಸಿ, ಪರೀಕ್ಷೆಯಲ್ಲಿ ಉತ್ತೀರ್ಣರಾದಂತಹ ವಿದ್ಯಾರ್ಥಿಗಳ ಮನೆ ಮನೆಗೆ ತೆರಳಿ ಅವರ ಆರ್ಥಿಕ ಪರಿಸ್ಥಿತಿಯನ್ನ ಪರಿಶೀಲಿಸಿ, ನಂತರ ಯಾವ ವಿದ್ಯಾರ್ಥಿ ಆರ್ಥಿಕವಾಗಿ ಸಬಲರ ಇರೋದಿಲ್ವೋ ಅಂತಹ ವಿದ್ಯಾರ್ಥಿಗಳಿಗೆ scholarship ಅನ್ನ ಕೊಡುವಂತ ಕೆಲಸವನ್ನ ಮಾಡುತ್ತೆ. ಜೂನ್ 30ರ ಒಳಗಾಗಿನೇ ನೀವು ಅರ್ಜಿಯನ್ನ ಸಲ್ಲಿಸಬಹುದು. ವಿಡಿಯೋವನ್ನ ನೋಡಿರ್ತಕ್ಕಂತಹ ಎಲ್ಲ ವಿದ್ಯಾರ್ಥಿಗಳಿಗೆ, ಅದೇ ರೀತಿ ಸಬ್ಸ್ಕ್ರೈಬ್ಗಳಿಗೆಲ್ರಿಗೂ ಕೂಡ ಧನ್ಯವಾದಗಳನ್ನ ತಿಳಿಸ್ತೀವಿ. ಧನ್ಯವಾದ.